ಫೋನ್ ಬಂತಂತ ಇವ್ರಿಗೆ ಊಟ ಇಕ್ಕೊಂಡ್ಬಿಟ್ಟು.
ಸೊ ಗೈಸ್, ಆಗಲೇ ಹೇಳಿದ್ನಲ್ಲ, ನಾವು ನಾಳೆ ಹೋಗ್ಲಿಕ್ಕೆ ಅಂತ ಟ್ರೈ ಮಾಡ್ತಿದ್ದೀವಿ ಅಂತ ಅಂದ್ಬಿಟ್ಟು. ಸೊ ನಮ್ಮ ಆಂಟಿ ಜೊತೆ ಅವ್ರ ಮನೆಗೆ ಊಟ ಮಾಡೋಕೆ ಬಂದ್ವಿ ಅಂತ ನಾನು ಹಂಗೆ ಅಂದ್ಕೊಂಡೆ. ನೋ, ಅದು ಸುಳ್ಳು. ಆ್ಯಕ್ಚುಲಿ ಅವರೆಲ್ಲ ಮಾತಾಡ್ಕೊಂಡು ಕರ್ಕೊಂಬಂದಿದ್ದು, ಅವ್ರದ್ದು ಇಲ್ಲೊಂದು Home stay ಇದೆ ಅಂತ ಅಂದ್ಬಿಟ್ಟು. ಸೊ ಬೆಳಗ್ಗೆ ತನಕ ಸ್ಟೇ ಮಾಡಬೇಕಿತ್ತಲ್ಲ ಅಂತ ಅಂದ್ಬಿಟ್ಟು ಆ ಥರ ಒಂದು ಅರೇಂಜ್ಮೆಂಟ್ ಮಾಡಿಕೊಟ್ಟಿದ್ದಾರೆ. ಸೊ ಆಯಿತು ಅಂತ ಅಂದ್ಬಿಟ್ಟು ನಾವತ್ತು ಇಲ್ಲೇ ಸ್ಟೇ ಆಗ್ತಾಯಿದ್ದೀವಿ. ಏನು ಮಾಡೋಕ್ಕಾಗಲ್ಲ. ನಾವೇನೋ ಅಂತ ಅಂದ್ಕೊಂಡು ಬಂದ್ವಿ, ಬಟ್ ಇವತ್ತು ಪೂರ್ತಿ ಡೇ ಬರೀ ಟ್ರೆಕ್ಕಿಂಗಲ್ಲೇ ಒಂದು ಕಡೆ ನನಗೆ ವೇಸ್ಟ್ ಆಯಿತು ಅಂತ ಅನಿಸುತ್ತೆ. ಬರೀ ನಡ್ಕೊಂಡು ಬರೋದು ನಡ್ಕೊಂಡು ಬರೋದು. ಟ್ರೆಕ್ಕಿಂಗ್ ಹೌದು, ಬಟ್ ಒಂದು ಡೆಸ್ಟಿನೇಷನ್ಗೆ ಅಂತ ರೀಚ್ ಆದಾಗ ಅಲ್ಲಿಂದ ವ್ಯೂ ನೋಡಿದಾಗ ಆ ಒಂದು ಟ್ರೆಕ್ಕಿಂಗಿಗೆ ಕಂಪ್ಲೀಟ್ ಅನ್ನೋದು ಸಿಗೋದು. ಬಟ್ ಅದು ಮಾಡೋಕ್ಕಾಗಲಿಲ್ಲ ಅಂತ ಒಂದು ಕಡೆ ಬೇಜಾರಿದೆ. It's okay, ಏನಾಗಲ್ಲ. ಆದರೆ ಇಲ್ಲಿ ನೇಚರ್ನ ನೋಡ್ತಾ ಒಂಥರ ಖುಷಿಯಾಗಿದೆ. ಸೊ ಊಟ ಆಯಿತು. ಈಗ ನಾನು ನಿಮಗೆ ನಾವಿರೋ Home stay ಯಾವ ಥರ ಇದೆ ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ಸುತ್ತಮುತ್ತ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಅಲ್ಲಿ ಕೆಳಗಡೆ ಸೊ ಇದೆ ಅಡಿಕೆ ಗಿಡಗಳು, ಕಾಫಿ ಗಿಡ. ನಾವು ಚಿಕ್ಕಮಗಳೂರು ಅಂತ ಬಂದರೆ ಇದು ಮಂಗಳೂರು ಅಂತ, ಚಿಕ್ಕಮಂಗ್ಳೂರಲ್ಲ ಇದು ಮಂಗಳೂರಿಗೆ ಬಂದ್ಬಿಟ್ಟಿದ್ದೀವಿ. ಬೆಳ್ತಂಗಡಿ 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 ಬೆಳ್ತಂಗಡಿಗೆ ಬಂದ್ಬಿಟ್ಟಿದ್ದೀವಿ ಇವತ್ತು. ಇವಾಗ ನಾವು ಅಂದ್ಕೊಂಡಿದ್ದೀವಿ ಚಿಕ್ಕಮಗಳೂರು ಅಂತ ಅಂದ್ಬಿಟ್ಟು. ಇಲ್ಲಿನ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ತುಂಬ ಸ್ಟ್ರಿಕ್ಟ್ ಇದೆ ಗೈಸ್. ದಯವಿಟ್ಟು ಬರೋಕ್ಕೂ ಮುಂಚೆ ಎಲ್ಲ ಥಿಂಕ್ ಮಾಡಿ ತಿಳ್ಕೊಂಡು ಬಂದು. ನಾವು ರೋಡ್ ಮಿಸ್ ಮಾಡ್ಕೊಂಡು ಬಂದು ಇವತ್ತು ಈ ಥರ ಪರಿಸ್ಥಿತಿ, ಪರ್ಮಿಷನ್ ಕೊಡ್ದಲ್ಲ. ಸೊ ಆಲ್ಮೋಸ್ಟ್ ನನ್ನ ಇದು ಬಂದ್ಬಿಟ್ಟು ನಾವು ಅವರು ಕರ್ಕೊಂಡು ಬಂದ್ರಲ್ಲ ಆಂಟಿ ಅವ್ರ ಮನೆ ಇದು. ಇದು ಅಷ್ಟೇ. ಅಲ್ಲಿ ನೋಡಿ ಯಾವ ಥರ ಕಾಣಿಸ್ತಾ ಇದೆ. ಇದು ಅವ್ರ ಮನೆ. ಸೊ ಇಲ್ಲಿಂದ ನಾವು ಹೋಮ್ ಸ್ಟೇಗೆ ಆಗೋದು ಅಂತ ತೋರಿಸ್ತೀನಿ. ಸೊ ಈಗ ಹಿಂಗೆ ಅವ್ರ ಮನೆಯಿಂದ ಹಿಂಗೆ ಹೋಗ್ಬೇಕು. ಹಂಗೆ ಹೋಗ್ಬಿಟ್ಟು ಯಾ ಹಿಂಗೆ. ಸೊ ಹಿಂಗೆ ಬಂದು ಎಲ್ಲ ನಮ್ಮ ಊರ ಹಂಗನ ಶಿವಮೊಗ್ಗ ಥರನೇ ಇದೆ, ಆದರೂ ನೇಚರ್ ಚೆನ್ನಾಗಿ. ಇಲ್ಲೋಗಿ ಸೊ ಇಲ್ಲೇನೋ ನೈಟ್ ಫೈರ್ ಕ್ಯಾಂಪ್ ಹಾಕ್ಕೊಡ್ತಾರಂತೆ. ಇಲ್ಲಿನ ವ್ಯೂ ನೋಡಿ, ವ್ಯೂ ಮಾತ್ರ ಹಾಸಮಲ್ಲ, ಚೆನ್ನಾಗಿದೆ. ಇಲ್ಲಿ ಯಾವಾಗ ಬಿಸಿಲು ಬರುತ್ತೆ, ಯಾವಾಗ ಮಳೆ ಬರುತ್ತೆ ಒಂದು ಗೊತ್ತಾಗಲ್ಲ, ಆ ಥರ ಇದೆ ವೆದರ್ ಅಂತೂ. ನೋಡಿ ಇದು. ಸೊ ಇದೇ ನಾವಿರುವಂತಹ room stay, room home stay. ಅಲ್ಲೊಂದು ಹೋಮ್ ಇದೆ. ಇನ್ನವ್ರೇನೋ ಅರೇಂಜ್ ಮಾಡಿ ಕೊಟ್ಟಿಲ್ಲ, ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾವು ಜಸ್ಟ್ ಬಂದಿದ್ದೀವಿ. ರೂಮ್ ಹೇಗಿದೆ ಅಂತ ತೋರಿಸ್ತೀನಿ. ಸೊ ಇದು ವರಾಂಡ. ಆಲೆ ಬಂದೆಲ್ಲ ಗಲೀಜು ಮಾಡಿಬಿಟ್ಟಿದ್ದಾರೆ. ಸೊ ಇದು ರೂಮ್ ಒಳಗಡೆ. ಯಾ, ಲೈಟ್ ಹಾಕ್ತೀನಿ. ಲೈಟನ್ನು ಅಷ್ಟು ಹಾಕಿಲ್ಲ. ಸೊ ಇದು ನಮ್ಮ ಇರೋ ರೂಮು ಇಷ್ಟೇ ಗೈಸ್. ಇದು ಆಚೆ ಕಡೆ ಇರೋ ವ್ಯೂ. ಸೊ ಇಷ್ಟೇ ನಮ್ಮದು ರೂಮ್ ಸ್ಟೇ, ಬೇರೆ ಏನೂ ಇಲ್ಲ ಗಾಯ್ಸ್. ಅಲ್ಲಿ ನೋಡಿ, ಫಾಗ್ ಇನ್ನೂ ಎಷ್ಟು. ಮಧ್ಯಾಹ್ನ ಈಗ 3:30 ಆಗಿದೆ. ಫಾಗ್ ಹೆಂಗೆ ಹೋಗ್ತಾ ಇದೆ. ಇವಾಗ ಮಳೆ ಬರ್ತಿತ್ತು, ಆವಾಗಲೇ ಬಿಸಿಲು ಬರ್ತಾಯಿತ್ತು. ಒಂದು ಯಾವಾಗ ಹೆಂಗೆ ಬರುತ್ತೆ ಗೊತ್ತಾಗಲ್ಲ ಈ ವಾತಾವರಣ ಹಂಗೆ. ಓಕೆ, ಸೊ ಇದು ನೋಡಿದ್ರಿ ಅಲ್ವಾ? ಸೊ ನೆಕ್ಸ್ಟ್ ನಾನು ನೈಟ್ ನಿಮಗೆ ಯಾವ ಯಾವ ಏನಾದ್ರು ಆ್ಯಕ್ಟಿವಿಟೀಸ್ ಮಾಡಿದ್ರೆ ನಾನು ನಿಮ್ಗೆ ಅಪ್ಡೇಟ್ಸ್ ಕೊಡ್ತೀನಿ. ವೆಯ್ಟ್ ಮಾಡ್ತಾಯಿರಿ. ಬಾಯ್. ಫೈನಲಿ ಈ ಡೇನ ಫೈರ್ ಕ್ಯಾಂಪ್ ಮುಖಾಂತರ ಮುಗಿಸ್ತಾ ಇದ್ದೀವಿ. ಮತ್ತು ನಾಳೆ ಬೆಳಗ್ಗೆ ಇದು ನಮ್ಮ ಆ್ಯಕ್ಚುಯಲ್ ನೇತ್ರಾವತಿ ಪೀಕಿನ ಟ್ರಿಪ್ ಸ್ಟಾರ್ಟ್ ಆಗುತ್ತೆ, ಟ್ರೆಕ್ಕಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಈ ವಿಡಿಯೋನ ಇಲ್ಲಿ ತನಕ ನೋಡಿದ್ದಕ್ಕೆ ಎಲ್ಲರಿಗೂ ಸಹ ಧನ್ಯವಾದಗಳು.
ಅಂಕಲ್, ಎಷ್ಟು Almost 5, 8, 5, 3, 1, 3, 11 ವರ್ಷ ಆಯ್ತು ಹಾಸ್ಟೆಲ್ದಾಗಿದ್ದು.
Bye bye, take care.
ಸೊ ನಂಗೆಲ್ಲ ಏನಂತ.
ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.